ಹಾಂ
ಓಂ ಜಾತವೇದಸೇ ಸುನವಾಮ
ಯಥೋ ನಿದಹಾತಿ ವೇದಃ ಸ ನಃ ಪರಿಷದತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿರ್ವಿಷ್ಣೋರನುಸಂಚರೇಮ ನಾಕಸ್ಯ ಪೃಷ್ಠಮಪಿ ಸಂವಸಾನೋ ವೈಷ್ಣವೀಂ ಲೋಕ ಇಹ ಮಾದಯಂತಾम्. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್.
ಸರ್ವಮಂಗಲಮಾಂಗಲ್ಯೇ
ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ.
ಹರ ಶಂಭೋ ಮಹಾದೇವ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೇ.
ದೇಶದ ಗಡಿಗಳಲ್ಲಿ ಈಗಾಗಲೇ ಪ್ರಾರಂಭವಾಗಿರುವಂಥ ಯುದ್ಧ ಬಹಳ ಘರ್ಷಣೆಯಿಂದ ನಡೆಯುತ್ತಾ ಇದೆ. ಕೃಷ್ಣರಾಗಿ ದೇವರು ನಮಗೆ, ನಮ್ಮ ಸೈನಿಕರಿಗೆ, ದೇಶಕ್ಕೆ, ನಮ್ಮ ಲೀಡರ್ಗಳಿಗೆ ಎಲ್ಲರಿಗೂ ಅತ್ಯುತ್ತಮ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಇದನ್ನು ಮುಂದುವರಿಸಿ ಇದನ್ನು ಸರಿಯಾದ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಿ ನಮ್ಮ ಯಾವ ಆಸೆ ಇದು ಧ್ಯೇಯ ಉಂಟೋ ಆ ಧ್ಯೇಯ ಸಾಧನೆಯಲ್ಲಿ ಮಾಡುವಲ್ಲಿ ಶ್ರೀ ಮಹಾಲಿಂಗೇಶ್ವರನು ಕರುಣಿಸಲಿ ಎಂದು ಎಲ್ಲರ ಪರವಾಗಿ ನಾನು ಮಹಾಲಿಂಗೇಶ್ವರನಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಸಾಷ್ಟಾಂಗ ನಮಸ್ಕರಿಸುತ್ತಾ ಸೇರಿದ ಎಲ್ಲ ಭಕ್ತವೃಂದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ ಇವತ್ತು ನಾವು ಇಲ್ಲಿ ರುದ್ರ ಪಾರಾಯಣ ಮಾಡಲು ನಾವೆಲ್ಲರೂ ಸೇರಿದ್ದೇವೆ. ಇವತ್ತು ನಮ್ಮ ಪಾಕಿ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೀತಿದೆ. ಇವತ್ತು ಪಾಕಿಸ್ತಾನದವರು ನಮ್ಮ ಮೇಲೆ ವಿನಾಕಾರಣ ಯುದ್ಧಕ್ಕೆ ಯುದ್ಧ ಮಾಡುವಂತಹ ಒಂದು ಕೆಲಸವನ್ನು ಪಾಕಿಸ್ತಾನದವರು ಮಾಡಿದ್ದಾರೆ. ಈ ನೋಡಿ, ನಿನ್ನೆ ಕೂಡ ನೋಡಿ, ನಮ್ಮ ಅಮಾಯಕರ ಮೇಲೆ ಬಾಂಬ್ ಹಾಕುವಂಥ ಕೆಲಸವನ್ನು ಮಾಡಿದರು. ನಾವು ಇವತ್ತು ಉಗ್ರರನ್ನು ಮಾತ್ರ ಅಲ್ಲಿ ಸದೆ ಬಡಿಯುವಂಥ ಕೆಲಸ ನಮ್ಮ ಸೈನಿಕರು ಮಾಡುತ್ತಾರೆ. ನಮ್ಮ ಈ ಪ್ರಪಂಚದಲ್ಲಿ ಉಗ್ರರಂತ ಹೇಳಿದರೆ ಅದು ಇಡೀ ಪ್ರಪಂಚಕ್ಕೆ ಹಾನಿಯನ್ನು ಉಂಟು ಮಾಡುವ ಒಂದು ತಂಡ. ಆದ ಕಾರಣ ಈ ಉಗ್ರರನ್ನು ಸಂಪೂರ್ಣ ನಾಶ ಮಾಡುವಂತಹ ಶಕ್ತಿಯನ್ನು ನಮ್ಮ ಸೈನಿಕರಿಗೆ ಆ ದೇವರು ಕೊಡಲಿ. ಆರೋಗ್ಯ, ಭಾಗ್ಯ, ಧೈರ್ಯ ಎಲ್ಲವನ್ನೂ ಆ ಮಹಾಲಿಂಗೇಶ್ವರರು ನೀಡಲಿ ಅಂತೇಳಿ ನಾವು ಇವತ್ತು ರುದ್ರಪಾರಾಯಣ ಮಾಡ್ತೇವೆ. ರುದ್ರಪಾರಾಯಣ ಅಂದರೆ ಅದಕ್ಕೆ ಅಷ್ಟು ಶಕ್ತಿ ಉಂಟು. ನಾವು ಇಷ್ಟು ಎಲ್ಲ ಭಕ್ತರುಗಳು ಇವತ್ತು ಸೇರಿ ಮಹಾಲಿಂಗೇಶ್ವರ ದೇವರ ಹತ್ರ ಬೇಡಿಕೊಳ್ಳುತ್ತೇವೆ. ನಮ್ಮ ಸೈನಿಕರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಆ ಮಹಾಲಿಂಗೇಶ್ವರ ದೇವರು ನೀಡಲಿ. ನಮಗೆಲ್ಲರಿಗೂ ಇಡೀ ಪ್ರಪಂಚಕ್ಕೆ ಒಂದು ನೆಮ್ಮದಿಯ ವಾತಾವರಣ ಆಗುವಂತೆ ಆ ಮಹಾಲಿಂಗೇಶ್ವರ ದೇವರಿಂದ ಆಗಲಿ ಅಂತೇಳಿ ನಾವು ಇವತ್ತು ಈ ರುದ್ರಪಾರಾಯಣವನ್ನು ಮಾಡ್ತಿದ್ದೇವೆ. ದೇವರು ನಮಗೆಲ್ಲರಿಗೂ ರಕ್ಷಣೆಯನ್ನು ನೀಡಲಿ.
ಪ್ರಾಣೆ ವಸಂತ ಋತೌ ವೈಶಾಖ ಮಾಸೆ ಶುಕ್ಲಪಕ್ಷಾದ್ಯ ದ್ವಾದಶ್ಯಾಂ ತಿಥೌ ಭಾರ್ಗವಾಸುಕ್ತಾಯಾಂ ಶುಭಯೋಗ ಶುಭಕರ್ಣ ಶುಭವಾರ ಶುಭತಿಥಿ ಶುಭ ನಕ್ಷತ್ರಯುಕ್ತಾಯಾಂ ಏವಂ ಗುಣವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ
यामिषुं गिरिशन्तहस्ते बिभर्षस्तवे शिवाङ्गिरित्रतां कुरु माहि गुंसे पुरुषं जगत्। शिवेन वचसा त्वा गिरिशाच्छा वदामसि। यथा नः सर्वमिज्जगदयक्ष्मगुं सुमना असत्। अद्य वोचदधिवक्ता प्रथमो दैव्यो भिषक्। अहीगश्च सर्वान् जम्भयन् सर्वाश्च यातु धान्यः। असौ यस्ताम्रो अरुणौ बभ्रुः सुमङ्गलः। एते मागुं रुद्रा अभितो दिक्षस्थिताः सहस्रशो वैशाखं हेडयीमहे। असौ यो वसर्पति नीलग्रीवो विलोहितः। उतैनं गोपा अदृशन्नदृशन्नुदहार्यः। उतैनं विश्वा भूतानि सदृष्टो मृडयाति नः। नमो अस्तु नीलग्रीवाय सहस्राक्षाय मीढुषे। अथो ये अस्य सप्तलीयाश्च मे माहेन्द्रश्च म आदित्यश्च मे सावित्रश्च मे सारस्वतश्च मे पौष्णश्च मे पार्थिवतश्च मे हार्योजनश्च मे इध्मश्च मे बर्हिश्च मे वेदिश्च मे दृष्ट्याश्च मे सुतश्च मे चमसाश्च मे ग्रावाणश्च मे स्वरवश्च मौपरमाश्च मे विश्रमे च मे क्रोणकलश्च मे वायव्यानि च मे भूतभृच्च माधवनीयश्च
ಎಲ್ಲ ಭಾರತದ ನಾಗರಿಕರಿಗೆ ನಮ್ಮ ಸಪ್ರೇಮ ವಂದನೆಗಳು. ನಾನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭೂಸೇನೆಗೆ ಸೇರಿದ್ದೇನೆ. ನಾನು ಇಲೆಕ್ಟ್ರಿಕಲ್ ಆ್ಯಂಡ್ ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಅಂತ ಒಂದು ಕೋರಿದೆ. ಅದರಲ್ಲಿ ನಾನು ಅದರಲ್ಲಿ ಎಲೆಕ್ಟ್ರಾನಿಕ್ಸ್ ಡಿಪಾರ್ಟ್ಮೆಂಟಲ್ಲಿದ್ದೆ. ನಮಗೆಲ್ಲ ಮಿಲಿಟರಿ ಯಾವುದೇ ಎಕ್ವಿಪ್ಮೆಂಟ್ಗಳಿದ್ದರೂ ಅದನ್ನು ಸರ್ವೀಸು ಮಾಡಿ ಅದನ್ನು ಸುಸ್ಥಿತಿ ಸುಸ್ಥಿತಿಯಲ್ಲಿ ಇಡುವಂತಹ ನಮಗೆ ಜವಾಬ್ದಾರಿ ಇತ್ತು. ಅದನ್ನು ಅಲ್ಲಿಂದ ಇದು ಮಾಡಿ ನಾವು ಗುಜರಾತು ಕಚ್, ರ್ಯಾನ್ ಆಫ್ ಕಚ್ ಇಂದ ಹಿಡಿದು ಸಾಧಾರಣ ಬರ್ಮಾ ಬೋರ್ಡರ್ವರೆಗೂ ಕೂಡ ಬೋರ್ಡರ್ ಬೋರ್ಡರ್ನಲ್ಲೇ ಹೆಚ್ಚು ಇದ್ದೆವು. ನಾನು ಕಾರ್ಗಿಲ್ ಇದ್ದ ಸಮಯದಲ್ಲಿ ನಾವು ಅಲ್ಲಿ ಒಂದು ಪಂಜಾಬಿನ ಒಂದು ಜಾಗವನ್ನು ನೋ ನೋಶಾರ ಸೆಕ್ಟರ್ ಅಂತ ಇದೆ, ಅಲ್ಲಿದ್ದೆವು. ಆಮೇಲೆ ಕಾರ್ಗಿಲ್ ಮುಗಿದ ಮೇಲೆ ನಾನು ನಿವೃತ್ತಿ ಒಂದು ಎರಡು ಸಾವಿರದಲ್ಲಿ ನಿವೃತ್ತಿ ಒಂದು ನಾನು ಬಂದಿದ್ದೇನೆ. ನಮ್ಮ ನಾಗರಿಕರಲ್ಲಿ ನಾನು ಕೇಳಿಕೊಳ್ಳೋದು ಎಂತ ಅಂತ ಹೇಳಿದರೆ, ನೀವು ನಿಮ್ಮಿಂದ ಆದ ಸಹಾಯವನ್ನು ಹೇಗೆ ಮಾಡ್ತೀರಿ ಅಂತ ಹೇಳಿ ನಮಗೆ ನೀವು ಹೇಳುವುದು ಬೇಡ. ಆದರೆ ನಿಮ್ಮಿಂದ ನಿಮ್ಮ ಹೃದಯದಿಂದ ನೀವು ಅದನ್ನು ಇದು ಮಾಡಿ, ನಿಮ್ಮ ನಿಮ್ಮ ದೇಶ ನಿಮ್ಮ ದೇಶ ಉಳಿಬೇಕು ಅಂತಾದರೆ ನೀವು ಏನು ಮಾಡಬೇಕು, ನಿಮ್ಮದು ಉಳಿ ದೇಶ ಉಳಿಬೇಕಂದ್ರೆ ನಿಮ್ಮ ದೇಶದ ದೇಶಭಕ್ತರಾಗಿ ನೀವು ಏನು ಮಾಡ್ಬೋದು ಅಂತೇಳಿ ನೀವು ಆಲೋಚನೆ ಮಾಡಿಕೊಂಡು ಚೆನ್ನಾಗಿ ಅದಕ್ಕೆ ನೀವು ಸಿದ್ಧರಾಗಿರಬೇಕು. ಯುದ್ಧ ಬಂತು ಅಂತೇಳಿ ಯಾರು ಗಾಬರಿ ಪಡುವ ಅಗತ್ಯ ಇಲ್ಲ. ಯುದ್ಧ ಆಗ್ತದೆ, ಕೆಲವೊಂದು ಜಾಗದಲ್ಲಿ ತುಂಬ ತುಂಬ ನಷ್ಟ ಆಗ್ಬೋದು. ಅದಕ್ಕೆಲ್ಲ ಎಲ್ಲರೂ ತಯಾರಾಗಿರಬೇಕು. ಯಾರು ಕೂಡ ಇದು ತುಂಬ ಚಿಂತೆಗಳು ಮಾಡುವ ಅಗತ್ಯ ಇಲ್ಲ. ನಮ್ಮ ಸರ್ಕಾರ, ನಮ್ಮ ಭೂಸೇನೆ, ವಾಯುಸೇನೆ, ನೌ ನೌಸೇನೆ ಎಲ್ಲ ಸೈನಿಕರು, ಬಾಕಿ ಇರುವ ಎಲ್ಲ ಪ್ಯಾರಾಮಿಲಿಟರಿಯವರು ಕೂಡ ಸೇರಿದ್ದಾರೆ. ಅವರೆಲ್ಲ ಸರಿಯಾಗಿ ಮಾಡ್ತಾ ಇದ್ದಾರೆ, ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂತೂ ಈ ಭಯೋತ್ಪಾದನೆಯ ಪಿಡುಗನ್ನು ಸಂಪೂರ್ಣವಾಗಿ ನಿರ್ಮೂಲ ಮಾಡುವಲ್ಲಿವರೆಗೂ ವಿಶ್ರಮಿಸಬಾರದು ಅಂತ ನಾನು ಎಲ್ಲರನ್ನು ಕೇಳಿಕೊಳ್ಳುವುದು. ಧನ್ಯವಾದಗಳು.
ನಾನು ಮಹಾದೇವ ಶಾಸ್ತ್ರಿ, ವೇದ ಸಂವರ್ಧನ ಪ್ರತಿಷ್ಠಾನದ ಉಪಾಧ್ಯಕ್ಷ. ವೇದ ಸಂವರ್ಧನ ಪ್ರತಿಷ್ಠಾನ ಪುತ್ತೂರು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸವಿಯಲ್ಲಿ ಪ್ರಾರಂಭ ಆದದ್ದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸವಿಯಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ರುದ್ರಪಾರಾಯಣ ಮತ್ತು ಇತರ ವೇದ ಮಂತ್ರಗಳ ಪಾರಾಯಣವನ್ನ ಸೇವಾ ರೂಪದಲ್ಲಿ ಮಾಡುವಂಥದ್ದು. ಈ ದಿನ ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆಯ ಸುಮಾರಿಗೆ ನಮ್ಮ ಗುರುಗಳಾದ ಜಯರಾಮ ಜೋಶಿಯರ ಮತ್ತು ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಈಶ್ವರ ಭಟ್ರ ಸೂಚನೆಯಂತೆ ನಾವು ಈ ಒಂದು ಸೇವಾ ರುದ್ರಪಾರಾಯಣ ಕಾರ್ಯಕ್ರಮವನ್ನು ಆಯೋಜಿಸಿದಾಗ ನಾವು ನಿರೀಕ್ಷೆಗಿಂತ ಎಷ್ಟೋ ಪಾಲು ಹೆಚ್ಚು, ಸುಮಾರು ಐವತ್ತು ಜನಕ್ಕೂ ಹತ್ತಿರ ವೈದಿಕರು ಬಂದು ಇವತ್ತು ರುದ್ರಪಾರಾಯಣ ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಜೊತೆಗೆ ಈ ಹಿಂದಿನ ಯುದ್ಧಗಳಲ್ಲಿ ಭಾಗಿಯಾದಂತಹ ಹಿರಿಯ ಅಧಿಕಾರಿಯಾದಂತಹ ಶ್ರೀ ಜಿ ಡಿ ಭಟ್ ಇದ್ದಾರೆ, ಯೋಧರಾದಂತಹ ರವಿಶಂಕರ್ ಅವರಿದ್ದಾರೆ, ಹಾಗೂ ಇನ್ನೂ ಅನೇಕ ಶಂಭಟ್ ಅಂತ ಒಬ್ಬರಿದ್ದಾರೆ. ಅವರೆಲ್ಲ ಇವತ್ತು ಬೆಂಗಳೂರಿನಲ್ಲಿದ್ದ ಕಾರಣ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ನಮಗೆ ಬಹಳ ಹೆಮ್ಮೆ ಏನು ಅಂದ್ರೆ, ಈ ವೈದಿಕ ಮನೆತನದಲ್ಲಿ ಕೂಡ ಸೈನಿಕರಿದ್ದಾರೆ. ಅವರ ಎಲ್ಲರ ಉದ್ದೇಶ ಏನಂದ್ರೆ ಈ ಭಯೋತ್ಪಾದನೆಯ ಮೂಲೋತ್ಪಾಟನೆ, ಅದು ಸಂಪೂರ್ಣ ನಾಶ ಆಗ್ಬೇಕು. ಆಮೇಲೆ ನಾವು ಸೌಹಾರ್ದತೆಯ ಮತ್ತೊಂದ ಮಾತನಾಡುವ. ಈಗ ಸದ್ಯಕ್ಕೆ ಸ್ಟಾ ಶುರುವಾದದ್ದಂತೂ ಸಂಪೂರ್ಣ ಆ ಥರ ಆಗಿ ನಮ್ಮ ಯೋಧರಿಗೆ ಸ ಗಡಿಯಲ್ಲಿ ಇರುವಂಥವರಿಗೆ ಯಾವುದೇ ಅಪಾಯ ತೊಂದರೆಗಳಾಗದೇ ಇರಲಿ ಅಂತೇಳಿ ನಾವು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಇವತ್ತು ಹಾರ್ದಿಕವಾಗಿ ಸಂಪೂರ್ಣ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಅದು ನೆರವೇರಲಿ ಅಂತ ನಮ್ಮ ಪ್ರಾರ್ಥನೆ. ಮತ್ತೊಮ್ಮೆ ಧನ್ಯವಾದಗಳು, ನಮಸ್ಕಾರ.